ಶೆಟ್ಟ ಇದನ್ನ ಗಂಗಾಧರ್ ಅವರು ಕೇಳಿದರು ಯಾಕೆ ಇಸ್ವಿ ಹೋಗ್ತಾ ಇರೋ ಟೈಮಲ್ಲಿ ಇಸ್ವಿ ಬರ್ದಿದ್ರೆ ಇಸ್ವಿ ಅಲ್ಲ ಅಂತ ಹೇಳಿ ಕೊನೆಗಳಿಗೆ ನಮ್ಮ ನಿಲಯದ ಗೆಳೆಯ ಗಡ್ಡ ಬಿಜಿ ಅವರಿಗೆ ಏಜ್ ಅಂತ ಹಾಕಿ ಕನ್ಫ್ಯೂಷನ್ ಬೇಡ ಅಂತ ಹೇಳಿ ಏಜ್ ಅಂತ ಕೂಡ ಹಾಕಿಸಿದೀವಿ ಇಪ್ಪತ್ನಾಲ್ಕು ಒಂದು ಅದು ವಯಸ್ಸು ಒಂದು ಉದುರಿಂಗ್ ಹೈಟ್ಸಲ್ಲಿರೋ ಅಲ್ಲಿರೋ ವಯಸ್ಸು ಅದು ಒಬ್ಬ ಹುಡುಗನ ವಯಸ್ಸು ಅದೇ ಆ ಕಾರಣಕ್ಕಾಗಿಯೇ ಸಂಜಿತ್ ಅವರು ಆ ಪೋರ್ಷನ್ ಅಷ್ಟು ಮುಕ್ಕಿರಿಕೊಂಡು ಹಾಡಿರೋದು ಹಾರಿಬಲ್ ಟ್ವೆಂಟಿ ಫೋರ್ ಆಮೇಲೆ ಆ ಲೈನ್ ಅನ್ನ ಮೊದಲು ಕಂಪೋಸ್ ಮಾಡಿದ್ದು ಹರಿಕೃಷ್ಣ ಕೇಳಿದಾಗಲೇ ಒಂದು ಥ್ರಿಲ್ ಆಗಿತ್ತು ಒಂದು ವಾಕಿಂಗ್ ಮಾಡ್ಕೊಂಡು ಕಂಪೋಸ್ ಮಾಡಿದ್ರು ಆಚೆ ಕಡೆ ತುಂಬಾ ಆಷಾಢದ ಗಾಳಿ ಬೀಸ್ತಾ ಇತ್ತು ಅವರು ವಾಯ್ಸಲ್ಲಿ ಕೇಳದೆ ಒಂದು ಸುಖ ಆಗೋಯ್ತು ಹಾರಿಬಲ್ ಟ್ವೆಂಟಿ ಫೋರ್ ಅದ್ ಹರಿ ಅದನ್ನ ದೂರದಿಂದ ಹಾಡ್ತಿದ್ದಾಗಲೇ ಇದ್ರಲ್ಲಿ ಏನೋ ಇದೆ ಹರಿ ಏನೋ ಇದೆ ಅಕ್ಕಪಕ್ಕ ಪಕ್ಕ ರಂಗಾಯಣರದು ಭಾಷೆಯಲ್ಲಿ ಏನೋ ಬರೀಬೇಕು ಅಂತ ಐಡಿಯಾ ಬಂದಿದ್ದು ಮೊದಲು ಅದು ಹುಟ್ಟಿದಾಗ ಈ ಹಾಡು ಒಂದು ಹಾರಿಬಲ್ ಟ್ವೆಂಟಿ ಫೋರ್ ಅನ್ನೋದು ಮುಂದೆ ಲೈನಿಗೆ ಏನೇನೆಲ್ಲ ಸೇರಿಸಬಹುದು ಅಂತ ನಾನು ತುಂಬಾ ಅದ್ರ ಮೇಲೆ ಕೂತಿದ್ದಾಗ ನನಗೆ ಈಗ ನೆನಪಾಗ್ತಿದೆ ನಾನು ತುಂಬಾ ಅಂದ್ರೆ ತುಂಬ ಇಷ್ಟಪಡೋದು ಹುಚ್ಚಿರೋರನ್ನ ಹುಚ್ಚುತನ ಈ ಜಯಂತ ಕಾಯ್ಕಿಣಿಯವರೊಂದು ಕಥೆಯಲ್ಲಿ ಓದಿದ್ದೆ ಒಬ್ಬ ಹುಚ್ಚ ಬೆಳಗ್ಗೆ ಎದ್ದು ಪೂರ್ವಕ್ಕೆ ಮುಖ ಮಾಡಿ ಸಮುದ್ರ ದಂಡೇಲಿ ನಿಂತ್ಕೊಂಡು ಅವ್ರು ಊರು ಗೋಕರ್ಣ ಆ ಗೋಕರ್ಣದ ಸಮುದ್ರ ದಂಡೆಯಲ್ಲಿ ನಿಂತ್ಕೊಂಡು ಪುಟ್ಟ ಸೂರ್ಯಗೆ ಬಾ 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 ಅಂತಿದ್ನಂತೆ ಒಂದು ಏಳುವರೆ ಎಂಟು ಗಂಟೆಗೆ ಸೂರ್ಯ ಮೇಲುಗಡೆ ಬಂದ ತಕ್ಷಣ ಹೊರಟೋಗೋಣಂತೆ ಸಾಯಂಕಾಲ ಕರೆಕ್ಟಾಗಿ ಐದುವರೆಗೆ ಬರೋನಂತೆ ಮುಳುಗೋ ಟೈಮು ಹೋಗ ಅಂತ ಸೂರ್ಯ ಮುಳುಗೋವರೆಗೂ ಬೈತಿದ್ನಂತವನಿ ಇದನ್ನ ಕಥೆಯಾಗಿ ಬರೆದಿದ್ರು ಎಷ್ಟು ಇಂಟ್ರೆಸ್ಟಿಂಗ್ ಪಾತ್ರ ಅದು ಅಂತ ಅನ್ಸಿತ್ತು ಆಮೇಲೆ ನನಗೊಬ್ಬ ನನ್ನ ಮನೆ ಪಕ್ಕದ ಹುಚ್ಚ ಬೆಳಿಗ್ಗೆ ಶೂಟಿಂಗ್ಗಳೆಲ್ಲ ಇದ್ದಾಗ ಐದುವರೆಗೆ ಒಂದು ಬೇಕರಿನ ಎಬ್ಬಿಸ್ಬಿಟ್ಟು ಟೀ ಮಾಡಿಸ್ಕೊಂಡು ಕುಡ್ದು ಬರೋದು ಫೆಸಟ್ ಅವೆಲ್ಲೂ ಬನಿಯನ್ನೆಲ್ಲ ಹೋಗ್ಬಿಡ್ತಾ ಇದ್ದೆ ಆ ಬೇಕರಿಯಿಂದ ಮನೆಗೆ ಬರೋವರೆಗೂ ಕೈ ಎಲ್ಲ ಮೊಸರು ಪಾಕೆಟ್ ಕಟ್ಕೊಂಡಿರೋನು ಅವನು ಒಂಥರ ಬಾಡಿಗಾರ್ಡ್ ಥರ ಎಸ್ಕರ್ಟ್ ಮಾಡ್ಕೊಂಡು ನನ್ನ ಮನೆಯವರೆಗೆ ಬಿಡೋನು ಒಂದಕ್ಷರ ನಾನು ಅವನು ಯಾವತ್ತೂ ಮಾತಾಡಲಿಲ್ಲ ಒಂದು ಒಂದು ಒಂದೂವರೆ ವರ್ಷದ ಸ್ನೇಹ ಹೇಗಿದೆ ಅಂತ ನಾನು ನಾನವನ್ ಕೇಳಿಲ್ಲ ಅವನಿಗೆ ನಾನು ಯಾರು ಅಂತ ಗೊತ್ತಿಲ್ಲ ನನಗೆ ಅವನು ಯಾರು ಅಂತನೂ ಗೊತ್ತಿಲ್ಲ ಸುಮ್ಮನೆ ಮನೆಯವರೆಗೆ ಬರೋನು ನಾನು ಮನೆ ಒಳಗಡೆ ಹೋದ ತಕ್ಷಣ ಅಂದ್ಬಿಟ್ಟು ಹೊರಟೋಗೋನು ಅದೊಂದು ಸ್ನೇಹ ಇದೆಲ್ಲ ನೋಡ್ತಿದ್ದಾಗ ನನಗೆ ಹುಚ್ಚ ಅಂತಿದ್ರು ನನ್ನ ಊರಲ್ಲಿ ಅದು ನೆನಪಾಯ್ತು ಅದಕ್ಕೆ ಕಾರಣ ಇದ್ರಲ್ಲಿ ಬರೋ ವೈ ಅನ್ನೋ ಪದ ನನ್ನ ಊರಿನ ಅಲಿಮಾ ಅನ್ನೋ ಹುಚ್ಚ ಕೊಟ್ಟಿದ್ರು ಆ ಹುಚ್ಚ ಯಾವಾಗಲೂ ಬೀದಿಲಿ ಹೋಗ್ತಾ ಇದ್ದಾಗ ನಾವೆಲ್ಲ ಮಕ್ಕಳು ಹಿಂದೆ ಹೋಗ್ತಾ ಇದ್ವಿ ಅದು ಎಂಥ ಲೋಕ ಪ್ರೀತಿ ಇದ್ರೇನೆ ಒಬ್ಬ ಮನುಷ್ಯ ಲೋಕದ ಜೊತೆ ಡಿಟ್ಯಾಚ್ ಆಗೋದು ಒಂದು ಹುಚ್ಚು ಸುಮ್ಮನೆ ಬರೋದಿಲ್ಲ ಅವನು ಜಾಂಬಾಯ್ ಜಾಂಬೋಯ್ ಅಂದ್ಕೊಂಡು ಊರಲ್ಲಿ ಹೋಗವನು ಅವನು ಬಂದ ಅಂದರೆ ಮಕ್ಕಳಿಗೆಲ್ಲ ಗೊತ್ತು ಅಲ್ಲಿಮ ಬಂದ ಅಂತ ನಾನು ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಇದ್ದಾಗ ಅವ್ನು ಇಡೀ ದಿವಸ ಸ್ಕೂಲ್ ಶುರು ಆಗಕ್ಕೆ ಮುಂಚೆ ಸ್ಕೂಲ್ ಮುಗಿದ್ಮೇಲೆ ಅವನ ಜೊತೆ ಕೂತ್ಕೊಳ್ಳೋದು ಮಕ್ಕಳೆಲ್ಲ ಕೂತ್ಕೊತಿದ್ವಿ ಅವನು ಇದು ಎರಡೇ ಪದ ಹೇಳ್ತಾ ಇದ್ದ ಇನ್ನೊಂದು ಆ್ಯಪ್ ಆ್ಯಪ್ ಆ್ಯಕ್ ಅನ್ನೋನು ಅದು ಯಾಕಂತಿದ್ದ ಗೊತ್ತಿಲ್ಲ ಇಷ್ಟೇ ಅವ್ನಿಗೆ ಬರ್ತಾ ಇದ್ದಿದ್ದು ಲ್ಯಾಂಗ್ವೇಜ್ ಅಥವಾ ಅವನಿಗೆ ತುಂಬ ಕನ್ನಡ ಉರ್ದು ಏನೇನೋ ಕಲ್ತಿದ್ನ ಏನೋ ಅವನ್ನೆಲ್ಲ ಬಿಟ್ಟು ಇಷ್ಟೇ ಪದಗಳನ್ನು ಹೇಳ್ತಿದ್ದ ಬಟ್ ಅವ್ನು ಇಡೀ ದಿವಸ ಮಕ್ಕಳು ಅವನ ಜೊತೆಗೆ ಇರ್ತಾ ಇದ್ರು ಯಾವತ್ತೂ ಅವ್ನಿಗೆ ಏನೋ ಕಾಸು ಬಂದರೆ ಐಸ್ ಕ್ಯಾಂಡಿ ಕೊಡಿಸೋನ್ ಮಕ್ಕಳಿಗೆ ಅದಕ್ಕೆ ಇರ್ತಾ ಇದ್ವು ಅವನ ನೋಡಿದರೆ ಒಂದು ಖುಷಿಯಾಗೋದು ಅವನ ಜೊತೆ ಸುತ್ತಿ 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 ಊರಲ್ಲಿ ನನಗೂ ಒಂದು ಹೆಸರು ಬಿದ್ದಿತ್ತು ಸ್ವಲ್ಪ ಬಟರ್ ಮನೆ ಹುಡುಗ ಆಫ್ ಇದಾನೆ ಲೂಸ್ ಲೂಸ್ ಇದ್ದಾನೆ ಅಂತ ನನಗೆ ಒಳಗೊಳಗೆ ಸಂತೋಷ ಆಗದೆ ಯಾಕೆ ಅಂತ ಇವತ್ತಿಗೂ ಗೊತ್ತಿಲ್ಲ ನನಗೆ ಯಾರನಾ ಸ್ವಲ್ಪ ಸರಿ ಇಲ್ಲ ನೀವು ತಲೆ ಸರಿ ಇಲ್ಲ ನಿಮ್ಮದು ನೋಡಿ ಚೆಕ್ ಮಾಡಿಸ್ಕೊಳ್ಳಿ ಅಂತ ಯಾರನಾ ಅಂದರೆ ತುಂಬಾ ಖುಷಿ ಆಗುತ್ತೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಅಥವಾ ನಾವು ಯಾರ್ಯಾರಿಗೆ ಕನೆಕ್ಟ್ ಆಗಿದ್ದೀವಿ ನಮ್ಮೊಳಗಿನ ಹುಚ್ಚು ಇನ್ನೊಬ್ಬ ವ್ಯಕ್ತಿಯ ಹುಚ್ಚಿಗೆ ಕನೆಕ್ಟ್ ಆದರೆ ಮಾತ್ರ ಅದು ಸ್ನೇಹ ಇಲ್ಲಾಂದರೆ ಮಿಕ್ಕಿದ್ದೆಲ್ಲ ನಾಟಕ ಒಂದು ಪರಿಶುದ್ಧವಾದ ಹುಚ್ಚಿದ್ರೇ ಕ್ರಿಯಾಶೀಲವಾಗಿ ಸಿನಿಮಾ ಮಾಡೋಕ್ಕಾಗೋದು ಒಂದು ಕಲೆನ ಇಷ್ಟಪಡೋಕ್ಕಾಗೋದು ಯಾಕಂದ್ರೆ ಪ್ರಪಂಚದಲ್ಲಿ ಸಹಸ್ರಾರು ಪ್ರೊಫೆಷನ್ಗಳಿದ್ದಾವೆ ಈ ಎಂಟರ್ಟೈನ್ಮೆಂಟ್ ಅನ್ನೋ ಪ್ರೊಫೆಷನ್ ಗೆ ಯಾಕೆ ಬರ್ತೀವಿ ಅಂದರೆ ಒಳಗಡೆ ಒಂದು ಪ್ಯಾಷನ್ ಒಂದು ಹುಚ್ಚಿರಬೇಕು ಒಂದು ಸಿನಿಮಾ ಮಾಡಿ ನಾನು ಜನರನ್ನು ನಗಸ್ತೀನಿ ಅಳಿಸ್ತೀನಿ ಒಂದು ಹಾಡು ಕೇಳಿಸ್ತೀನಿ ಹೊಡೆದಾಟ ತೆಗಿತೀನಿ ಒಂದು ಕ್ಲೈಮ್ಯಾಕ್ಸು ಕಣ್ಣೀರು ನಗು ಎಲ್ಲ ಬರೆಸ್ತೀನಿ ಅನ್ನೋ ಒಂದು ಧಾರ್ಷ್ಯ ಒಂದು ಒಂದು ಖುಷಿ ಒಂದು ಹುಚ್ಚು ನಮ್ಮಲ್ಲಿ ಇದ್ರೇನೆ ಅದು ನೋಡೋಕನಿಗೆ ಕನೆಕ್ಟ್ ಅಂತ ನಾನು ತುಂಬ ಬಲವಾಗಿ ನಂಬಿರೋನು ಆ ಕಥೆಗಳಲ್ಲಿ ನಾನು ಕಂಡ ಕಥೆಗಳಲ್ಲಿ ನಾನು ವೈಯಕ್ತಿಕವಾಗಿ ನೋಡಿರುವಂಥ ಸುಮಾರು ಜನ ಭ್ರಾಂತರಲ್ಲಿ ನಾನು ಆ ಹುಚ್ಚನ್ನು ತುಂಬಾ ಹತ್ತಿರದಿಂದ ನೋಡಿದ್ದೀನಿ ಈ ಹಾಡನ್ನ ಅಷ್ಟೊಂದು ಲೋಕನ ತುಂಬಾ ಪ್ರೀತಿಸೋನೇ ಹುಚ್ಚ ನನಗೆ ಗೊತ್ತಿದ್ದಂಗೆ ಯಾಕಂದ್ರೆ ಮಿಕ್ಕಿದ ನಾಟಕ ಸಿಕ್ಕಿದಾಗ ಹಾಯಿ ಹಲವು ಅನ್ನೋದು ಹಿಂದ್ಗಡೆ ಅವನು ಹೋದಾಗ ಬೇಜಾರು ಮಾಡ್ಕೊಳ್ಳೋದು ಇದು ಪ್ರತಿಯೊಬ್ಬರು ಮಾಡೋದೆ ಬಟ್ ಒಬ್ಬ ಹುಚ್ಚ ಪ್ರತಿಯೊಂದನ್ನು ಹಾಗೆ ನೋಡ್ತಾ ಇರ್ತಾನೆ ಎಲ್ಲದನ್ನೂ ಇಷ್ಟದಿಂದ ನೋಡ್ತಿರ್ತಾನೆ ಇರ್ತಾನೆ ಅವನು ಬಟ್ ಯಾರ ಜೊತೆಗೆ ಏನು ಮಾತಾಡಲ್ಲ ಅವ್ನ ಮಾತು ನಮ್ಗೆ ಅರ್ಥ ಆಗಲ್ಲ ಸೊ ಯಾರ ತಲೆನ ರಿಪೇರಿ ಮಾಡಕ್ಕೆ ಸಾಧ್ಯವೋ ಅವನನ್ನ ತಗೊಂಡೋಗಿ ಹೋಗಿ ಆಸ್ಪತ್ರೆಗೆ ಹಾಕಿರ್ತಾರೆ ಯಾರು ಪ್ರಪಂಚ ತುಂಬಾ ಪ್ರೀತಿಸ್ತಿರ್ತಾರೆ ಅವರು ಹೊರಗಡೆನೇ ಇರ್ತಾರೆ ಅನ್ನೋ ಒಂದು ಗಾದೆ ಕೇಳಿದೆ ಆ ಒಂದು ಪ್ರತಿಯೊಬ್ಬ ಭ್ರಾಂತ ವ್ಯಕ್ತಿ ಪ್ರತಿಯೊಬ್ಬ ಪ್ರತಿಯೊಬ್ನಲ್ಲಿ ಇರೋ ಹುಚ್ಚಿಗೆ ಹಾಡನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ ತಮ್ಮ ಎಲ್ಲರ ಒಂದು ಹುಚ್ಚು ಪ್ರೀತಿ ಇರಲಿ ಅಂತ ಇದರ ಬರಹಗಾರನಾಗಿ ನಾನು ಕೋರ್ಕೋತೇನೆ ನನಗೆ ಸಿಕ್ಕ ಇನ್ನೊಬ್ಬ ಅತಿ ಮುತ್ತಿನ ಹುಚ್ಚ ಈ ವರ್ಷದ ತುಂಬ ಪ್ರೀತಿಯಿಂದ ನನ್ನ ಹುಚ್ಚು ಕನೆಕ್ಟ್ ಆದಂಥ ವ್ಯಕ್ತಿ ಸುಮುಖ ವ್ಯಕ್ತಿಯನ್ನಕ್ಕಾಗಲ್ಲ ಅವನ ಹುಡುಗ ಅಂತ ಇದರಲ್ಲಿ ಕುಣಿದಿದ್ದಾನೆ ಹಾರಿಬಲ್ಡ್ ಟ್ವೆಂಟಿ ಫೋರ್ ಅವನ ಮುಖ ನೋಡಿದ ತಕ್ಷಣ ಪುಟ್ಟಿದಂತಹ ಸಾಲು ಅವನು ವೇದಿಕೆಗೆ ಬಂದೆರಡು ಮಾತಾಡೋದು